ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಆಶಯಕ್ಕೆ ಧಕ್ಕೆ ತರುವ ಹಾಗೂ ಸಂವಿಧಾನ ಬದಲಿಸಲು ಹೊರಟಿರುವ ಬಿಜೆಪಿ ಅಭ್ಯರ್ಥಿಗಳನ್ನು ಹಾಗೂ ಅದಕ್ಕೆ ಕುಮ್ಮಕ್ಕು ನೀಡಲು ಬೆಂಬಲಿಸಿರುವ ಎಲ್ಲ ಮೈತ್ರಿ ಅಭ್ಯರ್ಥಿಗಳನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ನಾರೋಣ ಮನವಿ ಮಾಡಿದರು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ನೀಡುವ, ದುರ್ಬಲ ವರ್ಗಗಳ, ಹಿಂದುಳಿದವರ ಮತ್ತು ಅಲ್ಪಸಂಖ್ಯಾತರ ಹಿತ ಕಾಪಾಡುವ, ವಿಶೇಷವಾಗಿ ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡುವುದರ ಮುಖಾಂತರ ರಾಜ್ಯದಲ್ಲಿ ಯಾರೂ ಹಸಿವಿನಿಂದ ಇರಬಾರದೆಂದು ಮತ್ತು ಪ್ರತಿ ಬಡ ಕುಟುಂಬಗಳು ಆರ್ಥಿಕತೆಯಿಂದ ಸದೃಢ ಮಾಡಲು ಪಣತೊಟ್ಟು ಜಾರಿ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತದ ವೈಖರಿ ಹೆಮ್ಮೆ ಎನಿಸಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಶ್ಲಾಘಿಸಿದರು. ಈ ವೇಳೆ ಮುಖಂಡರಾದ ವಿಜಯಪುರ ವೈಸಿ ಮಯೂರ, ಮಲ್ಲೇಶ್ ಚುಂಚನಹಳ್ಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಇನ್ನೊಮ್ಮೆ ಸ್ವಾಗತಿಸಿ, ಇವತ್ತಿನ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಗಳು ನಡೀತಾ ಇದೆ. ಕಳೆದ ನಾಲ್ಕು ದಶಕಗಳ ಕಾಲ ದಲಿತ ಸಂಘರ್ಷ ಸಮಿತಿ ಕೆಲಸ ಮಾಡಿರ್ತಕ್ಕಂಥ
ಇಲ್ಲ, ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟಲ್ಲಿ
ನಾವೆಲ್ಲ ಅನೇಕ ಚುನಾವಣೆಗಳು ನಾವು ಎದುರಿಸಿದ್ದೀವಿ.
ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟಲ್ಲಿದ್ದೀನಿ.
ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳು ನಡೆಸಿದ್ದೀವಿ, ಎದುರಿಸಿದ್ದೀವಿ. ಈಗ ಬಂದಿರತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಲೋಕಸಭಾ ಚುನಾವಣೆ
ಇಲ್ಲ, ಪ್ರೆಸ್ ಮೀಟಲ್ಲಿದ್ದೀನಿ. ಪ್ರೆಸ್ ಮೀಟಲ್ಲಿ
ಒಂದು ಬಹಳ ಗಂಭೀರತೆಯನ್ನು ಪಡ್ಕೊಂಡಿರ್ತಕ್ಕಂಥ ಕಾವಲುದಾರಿಯಲ್ಲಿ ಇವತ್ತು ಇದೆ.
ಇಲ್ಲ, ಮಾಡ್ತಾರೆ.
ಇವತ್ತು ಚುನಾವಣೆಗಳು ಅಂದ ತಕ್ಷಣ
ಇಲ್ಲ, ತಗೊಳೋದಿಲ್ಲ. ಬಂದ್ಬಿಡುತ್ತೆ, ಬಂದ್ಬಿಟ್ಟೈತಾ?
ಚುನಾವಣೆಗಳಲ್ಲಿ ಜನರ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿರ್ತಕ್ಕಂಥ ಒಂದು ನ್ಯಾಯ ಅಭಿವೃದ್ಧಿಯನ್ನು ಪಡಿಸ್ತಕ್ಕಂಥ ಯೋಜನೆಗಳು ಪ್ರಾರಂಭ ಆಗ್ತಾ ಇದ್ದವು.
ಬಂದ್ಬಿಟ್ಟೈತಾ? ಬಂದ್ಬಿಟ್ಟೈತೆ, ಚೇಂಜ್ ಮಾಡೋದು. ಮಾಡ್ತೀನಿ.
ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಿರತಕ್ಕಂಥ ಮಾನ್ಯ ಮೋದಿ ನೇತೃತ್ವದ ಸರ್ಕಾರ ಬಹುತೇಕವಾಗಿ ಸ್ಪಿರಿಟ್ ಆಫ್ the ಕಾನ್ಸ್ಟಿಟ್ಯೂಷನ್, ಸಂವಿಧಾನದ ಆಶಯಗಳನ್ನು ಅವರು ಅದಕ್ಕೆ ಕೊಡಲಿ ಏಟು ಕೊಡ್ತಾ ಮತ್ತು ಅನೇಕ ಬಡವರ ಪರವಾಗಿರ್ತಕ್ಕಂಥ
ಇಲ್ಲ, ಚೇಂಜ್ ಆಗಲ್ಲ. ಆಗಲ್ಲ ಕಣೋ, ಬಂದ್ಬಿಟ್ಟು change ಆಗಲ್ಲ ಅದು. ಇಲ್ಲ, ಚೇಂಜ್ ಮಾಡೋದು ಹಾಕ್ಬೋದು. ಏನು? ಹ್ಞೂ.
ಕಾರ್ಯಕ್ರಮಗಳನ್ನು, ಕಾನೂನುಗಳನ್ನು ಅದನ್ನು ಮೊಂಡು ಮಾಡ್ತಾ ಮತ್ತು ಅನೇಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಸ್ಕಾಲರ್ಶಿಪ್ಗಳನ್ನು ಕೊಡೋದ್ರ ಮುಖಾಂತರ ವಿದ್ಯಾರ್ಜನೆ ಮಾಡಲಿಕ್ಕೆ.